ಪ್ರಾರ್ಥನೆಯನ್ನು ಮಲಗುವ ಮುನ್ನ ಮಾಡಲಾಗುತ್ತದೆ. ಆರಾಮವಾಗಿ ಕುಳಿತುಕೊಳ್ಳಿ. ನಮ್ರತೆ ಮತ್ತು ಪ್ರೀತಿಯ ಭಾವನೆಯೊಂದಿಗೆ ಮೃದುವಾಗಿ ನಿಮ್ಮ ಕಣ್ಣುಗಳನ್ನು ಮುಚ್ಚಿಕೊಳ್ಳಿ ಮತ್ತು ವಿಶ್ರಾಂತಿ ಪಡೆಯಿರಿ. ಮನಸ್ಸಿನಲ್ಲಿ ನಿಧಾನವಾಗಿ ಪ್ರಾರ್ಥನೆಯನ್ನು ಪುನರಾವರ್ತಿಸಿಕೊಳ್ಳಿ. ಓ ನಾಥ, ನೀನೇ ಮಾನವ ಜೀವನದ ನಿಜವಾದ ಗುರಿ. ನಾವು ಇನ್ನೂ ನಮ್ಮ ಉನ್ನತಿಗೆ ತಡೆಯಾಗಿರುವ ಇಚ್ಛೆಗಳ ದಾಸರಾಗಿದ್ದೇವೆ. ನೀನೇ ನಮ್ಮನ್ನು ಆ ಹಂತಕ್ಕೆ ತರುವ ಏಕಮಾತ್ರ ದೈವ ಹಾಗೂ ಶಕ್ತಿ. ಓ ನಾಥ, ನೀನೇ ಮಾನವ ಜೀವನದ ನಿಜವಾದ ಗುರಿ. ನಾವು ಇನ್ನೂ ನಮ್ಮ ಉನ್ನತಿಗೆ ತಡೆಯಾಗಿರುವ ಇಚ್ಛೆಗಳ ದಾಸರಾಗಿದ್ದೇವೆ. ನೀನೇ ನಮ್ಮನ್ನು ಆ ಹಂತಕ್ಕೆ ತರುವ ಏಕಮಾತ್ರ ದೈವ ಹಾಗೂ ಶಕ್ತಿ. ಇದರ ನಿಜವಾದ ಅರ್ಥದ ಮೇಲೆ ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಧ್ಯಾನ ಮಾಡಿರಿ. ನಿಮ್ಮನ್ನು ನೀವು ಈ ಪ್ರಾರ್ಥನಾಮಯ ಭಾವದಲ್ಲಿ ತಲ್ಲೀನರಾಗಲು ಬಿಡಿ. ಶಬ್ದಗಳ ಹಿಂದಿನ ಭಾವನೆಯು ನಿಮಗೆ ಗೋಚರವಾಗಲಿ. ಈ ಪ್ರಾರ್ಥನಾಮಯ ಭಾವನೆಯಲ್ಲಿ ನಿಮ್ಮನ್ನು ನೀವು ಕರಗಿ ಹೋಗಲು ಬಿಡಿ. ಪ್ರಾರ್ಥನೆಯ ನಂತರ ಪ್ರಾರ್ಥನಾಮಯ ಭಾವದಲ್ಲಿ ನಿದ್ರಿಸಿ. ಮುಂಜಾನೆಯ ಧ್ಯಾನವನ್ನು ಪ್ರಾರಂಭಿಸುವ ಮೊದಲು ಮೌನವಾಗಿ ಮನಸ್ಸಿನಲ್ಲಿಯೇ ಈ ಪ್ರಾರ್ಥನೆಯನ್ನು ಹೇಳಿಕೊಳ್ಳಿ. ನೀವು ದಿನವನ್ನು ಪ್ರಾರಂಭಿಸುವ ಮತ್ತು ದಿನವನ್ನು ಅಂತ್ಯಗೊಳಿಸುವಾಗ ಈ ಪ್ರಾರ್ಥನಾ ಅಭ್ಯಾಸವನ್ನು ಮಾಡಿಕೊಂಡರೆ ಅದು ನಿಮ್ಮನ್ನು ಸದಾ ನಿರಂತರವಾಗಿ ದೈವತ್ವದೊಂದಿಗೆ ಸಂಪರ್ಕದಲ್ಲಿರುವಂತೆ ಮಾಡುತ್ತದೆ.